ಹಾಯ್ ಫ್ರೆಂಡ್ಸ್, ಸುಮಾರು ಕಮೆಂಟ್ಸ್ ಬರ್ತಾಯಿತ್ತು ನನಗೆ ಪಿಂಪಲ್ಸ್ಗೆ ಸಂಬಂಧಪಟ್ಟ ಕ್ವೆಶ್ಚನ್ಸು, ಕ್ವೇರೀಸು ಮತ್ತು ಪಿಂಪಲ್ ಮಾರ್ಕ್ಸ್ ಉಳಿದುಬಿಟ್ರೆ ಸ್ಕಿನ್ನಲ್ಲೆಲ್ಲ ಕಪ್ಪಗಾಗುತ್ತೆ, ಏನು ಮಾಡೋದು, ಮತ್ತು ಫುಲ್ ಮುಖ ನಮಗೆ ಪಿಂಪಲ್ಸ್ ಇದೆ, ಯಾವ ರೀತಿ ಪ್ಯಾಕ್ ಹಾಕ್ಬೋದು ನಾವು, ಯಾವ ರೀತಿ ಪಿಂಪಲ್ಸ್ನ ಹೋಗಲಾಡಿಸ್ಬೋದು. ಇದಂತೂ ಮೋಸ್ಟ್ ರಿಕ್ವೆಸ್ಟೆಡ್ ಕ್ವೆಶ್ಚನ್ನು. ನನಗೆ ಅವ್ರ ಹೆಸರು ಮರ್ತೋಗಿದೆ, ಸಾರಿ. ಅವ್ರು ತುಂಬ ಕೇಳ್ತಾಯಿದ್ರು. ರೇಖಾ ಸಿಸ್ಟರು, ರೇಖಾ, ಹೌದೌದು, ರೇಖಾ ಅವರು. ಸೊ ಮೇಡಮ್ ನೋಡಿ, ಇವತ್ತು ನಾನು ನಿಮಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ಕೇಳ್ತಿದ್ರು ಸಿಸ್ಟರ್ ಅವರು, ಸಾರಿ ಡಿಲೇ ಆಯಿತು. ಇದಕ್ಕೆ ನಾನು ತೊಗೊಂಡಿರೋದು ಗ್ರೀನ್ ಟೀ ಇದು, ಓಕೆನಾ. ನೀವೆಲ್ಲ ಗ್ರೀನ್ ಟೀ ಕುಡಿತೀರಲ್ಲ, ಕುಡಿಯೋರಿಗೆ ಅದೇ ಮಾಮೂಲಿ ನೀರು ಹಾಕ್ಬಿಟ್ಟು ಗ್ರೀನ್ ಅದೇ ಸೊಪ್ಪು ಹಾಕ್ಬಿಟ್ಟು ಕುದಿಸೋದು, ಆ ನೀರ್ದು ಎಕ್ಸ್ಟ್ರಾಕ್ಟ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಬಳಸಿರೋದು ವಿಶೇಷವಾಗಿ, ಯೂಶ್ವಲಿ ನೀವು ಮುಲ್ತಾನಿ ಮಿಟ್ಟಿ ಹಾಕ್ತೀರಾ ಅಲ್ಲ, ಇಲ್ಲಿ ಮುಲ್ತಾನಿ ಮಿಟ್ಟಿ ಪ್ಲಸ್ ಸ್ಯಾಂಡಲ್ವುಡ್ ಪೌಡ್ರದ್ದು, ಓಕೆ. ನಾನು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ನೋಡಿ ಕಮ್ಮಿ ಬೆಲೆ ಇದು, ನಾನು ತೊಗೊಂಡಾಗ ಜಾಸ್ತಿ ಇತ್ತು, ನಾನು 60 ರುಪೀಸು, ಇದು 40-50ಗೆ ಸಿಗ್ಬೋದು ನಿಮಗೆ. ಅಕಸ್ಮಾತ್ ನಿಮಗೆ ಮುಲ್ತಾನಿ ಪ್ಲಸ್ ಸ್ಯಾಂಡಲ್ವುಡ್ ಜೊತೆಗೆ ಸಿಕ್ಕಲಿಲ್ಲ ಅಂದರೆ ಎರಡು ಸಪ್ರೇಟ್ ಸಪ್ರೇಟಾಗೂ ತೊಗೊಳ್ಳಿ, ಓಕೆ, ಬೇಕೇ ಬೇಕು. ಮತ್ತೆ ಹೇಳ್ತಿದ್ದೀನಿ, Multani mitti powder, sandalwood powder separate separate, ಒಟ್ಟಿಗೆ ಸಿಕ್ಕಿದ್ರೂ ತೊಂದರೆ ಇಲ್ಲ. ಇದು ಮುಲ್ತಾನಿ ಮಿಟ್ಟಿ ಸ್ಯಾಂಡ್ಲ್ವುಡ್ಡು. ಮತ್ತು ಇದು ಬಂದ್ಬಿಟ್ಟು ಆಲೂಗೆಡ್ಡೆನ ತುರಿದು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡಿರೋದು, ಇದು 1 ಚಮಚ ಇದೆ. ಮತ್ತು ಅಕ್ಕಿ ಹಿಟ್ಟು. ನೀವು ಇದು 3 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಬೋದು ಪಿಂಪಲ್ಸ್ ಇರೋರು, ಓಕೆ ಫೈನ್. ಮತ್ತೆ ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಗ್ರೀನ್ ಟೀ ಎಕ್ಸ್ಟ್ರಾಕ್ಟು, ಆಲೂಗೆಡ್ಡೆ ರಸ, ಅಕ್ಕಿ ಹಿಟ್ಟು, ಮತ್ತು ಇದು ಮುಲ್ತಾನಿ ಮತ್ತು ಸ್ಯಾಂಡ್ಲ್ವುಡ್ ಪೌಡ್ರ್. ಅಕಸ್ಮಾತ್ ನಿಮಗೆ ಮುಲ್ತಾನಿ ಮಿಟ್ಟಿ ಮತ್ತು ಸ್ಯಾಂಡ್ಲ್ವುಡ್ ಪೌಡ್ರ್ ಸಪ್ರೇಟ್ ಸಪ್ರೇಟಾಗಿ ಸಿಕ್ಕಿದ್ರೆ ಬಿಡಬೇಡಿ, ತೊಗೊಳ್ಳಿ ಅದನ್ನೇ. ಅಕಸ್ಮಾತ್ ಒಟ್ಟಿಗೆ ಸಿಕ್ಕಿದ್ರು ಅದನ್ನು ತೊಗೊಳ್ಳಿ, ಫೈನ್. ಬನ್ನಿ ಇವಾಗ ಮಾಡೋಕ್ಕೆ ಹೋಗ್ಬೇಡ ಫ್ರೆಂಡ್ಸ್, ಈಗ ಮಾಡೋಕ್ಕೆ ಹೋಗೋಣ ಬನ್ನಿ. ಫಸ್ಟು ಫೇಸ್ ವಾಶ್ ಮಾಡ್ಕೊಳ್ತೀನಿ. ಫೇಸಲ್ಲಿ ಯಾವುದೇ ರೀತಿಯಾದ ಮೇಕಪ್ಪು ಅಥವಾ ಪೌಡರು, ಕ್ರೀಮ್ಸು ಇರಬಾರ್ದು, ಓಕೆನಾ. ಸೊ ನೀಟಾಗಿ ವಾಶ್ ಮಾಡ್ಕೊಂಡೆ ಮುಖನ. ಎಸ್ಪೆಷಲಿ ಪಿಂಪಲ್ಸ್ ಇರೋರಿಗೆ ಸ್ವಲ್ಪ ಸೂಕ್ಷ್ಮವಾಗಿ ನಾವು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಹೇಳಬೇಕು, ಯಾಕಂದರೆ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ. ಈಗ ನಾನು ಈ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಏನು ಮಾಡ್ಕೊಂಡಿದ್ದೆ ಅದರೊಳಗೆ ನಾನು ಕಾಟನ್ನ ಡಿಪ್ ಮಾಡ್ತೀನಿ, ಫೈನ್. ಕಾಟನ್ನ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಒಳಗೆ ಡಿಪ್ ಮಾಡ್ತೀನಿ. ಡಿಪ್ ಮಾಡಿ ನಾನು ಹೇಳಿದೆ ಮೊದಲೇ, ಗ್ರೀನ್ ಟೀಯಲ್ಲಿ ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ನಮಗೆ ತುಂಬ ಹೆಲ್ಪ್ ಆಗುತ್ತೆ ಗ್ರೀನ್ ಟೀ ವಾಟರು. ಇಂಟೇಕು ಅಲ್ಲ, ಇದು ಚೆನ್ನಾಗಿ ಟ್ಯಾಪ್ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲೆಲ್ಲಿ ದಪ್ಪ ದಪ್ಪ ಪಿಂಪಲ್ಸ್ ಇದೆ ಅದ್ರ ಹತ್ರ ಹೋಗಬೇಡಿ, ಸುತ್ತ ಮಾಡ್ಕೊಳ್ಳಿ. ಏನೇನು ಬ್ಯಾಕ್ಟೀರಿಯಾಸ್ ಇನ್ಫೆಕ್ಷನ್ ಆಗಿರುತ್ತೆ ಅದೆಲ್ಲ ಕಮ್ಮಿ ಆಗೋಗುತ್ತೆ. ಸೊ ನನಗಿಲ್ಲ, ಸೊ that ನಾನು ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಪ್ರೊಸೀಜರ್, ಓಕೆನಾ. ನೋಡಿ ಈ ಥರ ಈ ಥರ ಆದರೂ ಮಾಡಿ ಅಥವಾ ಈ ಥರ ಮಾಡ್ಕೊಳ್ಳಿ. ಆವಾಗ ಸ್ಕ್ವೀಸ್ ಮಾಡಿದಾಗ ಅದೆಲ್ಲ ಒಳಗೋಗುತ್ತೆ. ಫೈನ್, ಈ ಸ್ಟೆಪ್ ಅರ್ಥ ಆಯಿತು ನಿಮಗೆ ಅಲ್ವಾ? ಇದನ್ನು ಒಂದು 5 ನಿಮಿಷ ಡ್ರೈ ಆಗಕ್ಕೆ ಬಿಟ್ಬೇಡ. ಯಾವುದೇ ಕಾರಣಕ್ಕೂ ಬಟ್ಟೆ ತಗೊಂಡು ಒರೆಸ್ಬೇಡಿ, ಇದು ಡ್ರೈ ಆಗಲಿ. ಒಂದು 5 ನಿಮಿಷ ಇದು ಚೆನ್ನಾಗಿ ಡ್ರೈ ಆಗಲಿ. 5 ನಿಮಿಷ ಆಗಿದೆ ನೋಡಿ, ಎಲ್ಲ ಒಳಗಡೆನೇ ಹೀರ್ಕೊಳ್ತಾ ಇದೆ. ಅದೇನು ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಹಾಕಿದ್ವೋ ಅದೆಲ್ಲ ಒಳಗಡೆ ಹೀರ್ಕೊಳ್ತಿದೆ. ಈಗ ನಾನು ತೊಗೊಂಡಿದ್ದು ಇದು ಏನಿದು ಆಲೂಗೆಡ್ಡೆದು ರಸ ಅಲ್ವಾ, ಅದನ್ನು ಕಾಟನಲ್ಲಿ ಡಿಪ್ ಮಾಡಿಕೊಂಡು ನೋಡಿ, ಲೈಟ್ ಮಸಾಜ್, ಲೈಟ್ ಮಸಾಜ್ ಕಾಟನಲ್ಲಿ ಮೆತ್ತಗೆ ಮಾಡಬೇಕು. ಓಕೆ, ಇದೂ ಅಷ್ಟೇ ಲೈಟ್ ಬ್ಲೀಚಿಂಗ್ ಏಜೆಂಟ್ ಇದೆ ಇದರಲ್ಲಿ. ನಿಂಬೆಹಣ್ಣಲ್ಲಿ ಜಾಸ್ತಿ ಇದೆ, ಟೊಮೆಟೊಲಿ ಅದಕ್ಕಿಂತ ಕಮ್ಮಿ ಇದೆ, ಆಲೂಗೆಡ್ಡೆಲಿ ಅದಕ್ಕಿಂತ ಕಮ್ಮಿ ಇದೆ. ನೀವು ಕಂಫರ್ಟಬಲ್ಲು ಅಂತಂದರೆ ಟೊಮೆಟೊ ತೊಗೊಳ್ಬೋದು. ಬಟ್ ನಾನು ಪಿಂಪಲ್ಸು ಮತ್ತು ಪಿಂಪಲ್ ಮಾರ್ಕ್ಸ್ ಇರೋರಿಗೆ, ಸ್ಕಾರ್ ಇರೋರಿಗೆ ಯಾವತ್ತೂ ಟೊಮೆಟೊ ಅಥವಾ ಆಲೂಗೆಡ್ಡೆ ನಿಂಬೆಹಣ್ಣನ್ನ ಸಜೆಸ್ಟ್ ಮಾಡಲ್ಲ. ಯಾಕಂದರೆ ಅದು ನಿಂಬೆಹಣ್ಣು ಹಾಕ್ಬಿಟ್ರೆ ಮುಖ ಅಷ್ಟೇ. ಸೊ ನೋಡಿ ಈ ಥರ ಫೈನ್, ಈ ಥರ ನೀಟಾಗಿ ಅದ್ದಿ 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 ಒರೆಸ್ಬೇಕು ಈ ಥರ. ಫೈನ್, ನೋಡಿ ನಿಮ್ಗೆ ಗೊತ್ತಾಗ್ತಿರ್ಬೋದು ನಾನು ಹೆಂಗೆ ಹಾಕ್ತಾಯಿದ್ದೀನಿ ಅಂತ. ಎಲ್ಲೆಲ್ಲಿ ಪಿಂಪಲ್ಸ್ ಇದೆ ಅಲ್ಲೂ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಓಕೆನಾ? ಆಯಿತಾ? ಇದಾದಮೇಲೆ ಇದು ಚೆನ್ನಾಗಿ ಡ್ರೈ ಆಗಲಿ. ನಾನು ಒಂದೆರಡು ಸಲ ಮಾಡಿದ್ದೀನಿ. ನಿಮ್ಗೆ ಎಷ್ಟು ರಸ ಇದೆಯೋ ಒಂದು ಅರ್ಧ ಆಲೂಗೆಡ್ಡೆ ಅಥವಾ ಪುಟ್ಟ ಆಲೂಗೆಡ್ಡೆಲಿ ಬಿಟ್ಟು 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 ಹಾಕ್ಕೊಳ್ಬೋದು. ಫಸ್ಟ್ ಟೈಮ್ ಒಂದ್ಸಲ ಹಾಕಿ, ಸೆಕೆಂಡು 2-3 ಕೋಟ್ ಹಾಕ್ಕೊಳ್ಳಿ. ಈ ಥರ ಸ್ಕ್ವೀಸ್ ಮಾಡಿ ಮಾಡಿ ಅದು ಎಲ್ಲ ಕಡೆ ಕ್ಲೀನಾಗಿ ಕುತ್ಕೊಳ್ಬೇಕು ನಿಮಗೆ. ಓಕೆನಾ? ನೋಡಿ ಒಂದು ಲೈನ್ ಥರ ಬರುತ್ತೆ ಆ ಕಡೆ, ನೀಟಾಗಿ ಡ್ರೈ ಹಾಕ್ಕೊಂಡು ಬರುತ್ತೆ. ಅಲ್ಲಿವರೆಗೂ ಅದು ಡ್ರೈ ಆಗಲಿ. ಇದೊಂದು 5 ಮಿನಿಟ್ಸ್ ಡ್ರೈ ಆಗಲಿ. ಈಗ ಒಂದು ಪ್ಯಾಕ್ ಹೇಳ್ತೀನಿ. ಈಗ ನಾನು ನಿಮ್ಗೆ ಏನು ಹೇಳಿದೆ, ಮುಲ್ತಾನಿ ಮಿಟ್ಟಿ ಮತ್ತು ಸ್ಯಾಂಡ್ಲ್ವುಡ್ ಪೌಡ್ರಿಗೆ ಇಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಆಯಿತಾ, ಅದನ್ನು ಸ್ವಲ್ಪ ರೋಸ್ ಪೌಡ್ರ್ ಹಾಕ್ಬಿಟ್ಟು ಕಲಿಸ್ಕೊಳ್ಳಿ. ಹಾಲು ಮೊಸರು ಯಾವುದನ್ನು ಸೋಕಿಸ್ಬಾರ್ದು ಫ್ರೆಂಡ್ಸ್, ಪಿಂಪಲ್ಸ್ ಇರೋರು. ಬನ್ನಿ ಇದೊಂದು ಪ್ಯಾಕ್ ಹಾಕಿ ಮಾಡೋಣ. ಪಿಂಪಲ್ಸ್ ಇರೋರು ಆದಷ್ಟು ಲೈಟ್ ಕೋಟ್ ಇರಬೇಕು ಆಯಿತಾ, ಲೈಟಾಗಿರಬೇಕು, ದಪ್ಪ ದಪ್ಪ ಲೇಯರ್ಸ್ ಹಾಕಬಾರ್ದು ನೋಡಿ. ಮತ್ತು ಈ ಕಡೆ ನಿಮ್ಗೆಲ್ಲೆಲ್ಲಿ ಪಿಂಪಲ್ ಇದೆಯಲ್ಲ ಅದ್ರ ಮೇಲೆ ಸಹ ಹಾಕ್ಬೋದು, ಡ್ರೈ ಆಗ್ತಾ ಬರುತ್ತೆ. ಅಕ್ಕಿ ಹಿಟ್ಟು ಅಷ್ಟೇ ಮೈಲ್ಡು ಬ್ಲೀಚಿಂಗ್ ಏಜೆಂಟ್ ಇದೆ ನೋಡಿ.
ಎಲ್ಲ ಕಡೆ ಹಾಕಿದ್ದೀನಿ, ಲೈಟ್ ಹಾಕಿಲ್ಲ, ಈಗ ಲೈಟ್ ಹಾಕ್ತಾಯಿದ್ದೀನಿ ನೋಡಿ. ಇದು ಡ್ರೈ ಆಗೋಕ್ಕೆ ಮುಂಚೆ ವಾಶ್ ಮಾಡೋಣ, ಓಕೆನಾ? ಡ್ರೈ ಆಗಿ ಬರ್ತಾಯಿದೆ. ಫುಲ್ ಡ್ರೈ ಆಗಕ್ಕೆ ಬಿಡಬಾರ್ದು. ಫುಲ್ ಡ್ರೈ ಆದರೆ ಯಾವುದೇ ಪ್ಯಾಕು ನಿಮಗೆ ವರ್ಕ್ ಆಗೋಲ್ಲ. ನೋಡಿ, ಇಮಿಡಿಯೇಟ್ ಗ್ಲೋ ತೋರಿಸ್ತೀನಿ ನಾನು ನಿಮಗೆ. ನಾವು ಹಾಕಿದ್ದು ಆಲೂಗೆಡ್ಡೆ, ಓಕೆನಾ? ನಂಬರ್ 1 ಆಲೂಗೆಡ್ಡೆ ರಸ, ಮೈಲ್ಡ್ ಬ್ಲೀಚಿಂಗ್ ಏಜೆಂಟ್ ಅಂತ ಹೇಳಿದ್ದೀನಿ, ಓಕೆನಾ? ನೋಡಿ ನೋಡಿ ಯಾವ ರೀತಿ ಇದೆ ಅಂತ. ವಾವ್, ಸೂಪರ್ ಶೈನಿಂಗ್ ಇದೆ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ ಸ್ಕಿನ್ನು, ಸಖತ್ ಕ್ಲಿಯರ್ ಆಗಿದೆ ನೋಡಿ. ಚೇಂಜಸ್ ನಿಮಗೆ ಗೊತ್ತಾಗತ್ತೆ, ಈ ಕಡೆಗೂ ಈ ಕಡೆಗೂ ಅಲ್ವಾ? ಸೊ ಫುಲ್ ಫೇಸ್ನ ವಾಶ್ ಮಾಡ್ತೀನಿ. ಅರ್ಧಂಬರ್ಧ ಮುಖ ತೊಳೆದಿದ್ದೀನಿ ನೋಡಿ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ, ತುಂಬ ಚೆನ್ನಾಗಿದೆ. ಆಮೇಲೆ ನಿಮಗೆ ತಣ್ಣಗೆ ಫೀಲ್ ಆಗುತ್ತೆ ಫ್ರೆಂಡ್ಸ್. ಎಲ್ಲೂ ಲೈಟ್ ಹಾಕಿಲ್ಲ, ನ್ಯಾಚುರಲ್ ಲೈಟಲ್ಲಿ ನಾನು ಶೂಟ್ ಮಾಡಿ ಯಾವ ರೀತಿ ಇದೆ ಅಂತ ನ್ಯಾಚುರಲ್ ಲೈಟಲ್ಲಿ ಶೂಟ್ ಮಾಡ್ತಾಯಿದ್ದೀನಿ ನಾನು. ಈಗ ಲೈಟ್ ಹಾಕಿದ್ರೆ ನೋಡಿ ಏನು ಗ್ಲೋ ಇದೆ ನೋಡಿ, ನೀವೇ ನೋಡಿ. ಸೊ ಇದು ಪಿಂಪಲ್ಸ್ ಮಾರ್ಕ್ಸ್ಗೆ ಇರೋರಿಗೆ ಅಮೃತ ಅಂತಲೇ ಹೇಳ್ತೀನಿ. ಆಲೂಗೆಡ್ಡೆ ರಸ ಆಗಿರ್ಬೋದು, ನಮ್ಮ green tea extract, lot of antioxidants ಇದೆ ಗ್ರೀನ್ ಟೀಲಿ, ಮಿಸ್ ಮಾಡಬೇಡಿ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಆಲ್ ಅಂತ ಕೊಡಿ. ಯಾವಾಗಲೇ ನಾನು ಹಾಕೋದು ಕೆಲವರು ವೀಡಿಯೋಸ್ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೀವು ಆಲ್ ಅಂತ ಕೊಟ್ಟರೆ ಮಾತ್ರ ನಾನು ಹಾಕೋ ವೀಡಿಯೋಸ್ ನಿಮ್ಗೆ ತಲುಪತ್ತೆ. ನೀವು ಆಲ್ ಅಂತ ಕೊಡಲಿಲ್ಲ ಅಂದರೆ ನಿಮಗೆ ಬರಲ್ಲ. ಸೊ ಆಲ್ ಅಂತ ಕೊಡಿ ನಂಬರ್ 1. ನೆಕ್ಸ್ಟು ನಿಮ್ಗೆ ಇನ್ನೇನಾದ್ರು ಕ್ಯೂರೀಸ್ ಇದ್ದರೆ ದಯವಿಟ್ಟು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಯಾವ ರೀತಿ ಇದೆ ನೋಡಿ ಗ್ಲೋ. ಸುಮ್ಮನೆ ಲೈಟ್ ಹಾಕೊಂಡು ಗ್ಲೋ ತರ್ಸೋಕ್ಕಾಗಲ್ಲ ಅಲ್ವೇನ್ರಿ? ಹಾಂ, ಲೈಟ್ ಹಾಕಿ ಕೆಲವ್ರು ಹೇಳ್ತಾರೆ ಲೈಟ್ ಹಾಕಿ ನೀವು ಗ್ಲೋ ತರಿಸ್ಕೊಂಡಿದ್ದೀರಾ ಅಂತ. ನಂದು ನ್ಯಾಚುರಲ್ ಗ್ಲೋ ಇದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಗೊತ್ತಲ್ಲ ಏನು ಮಾಡಬೇಕು ಅಂತ. ಹೆಚ್ಚೆಚ್ಚು ಕ್ಯೂರೀಸು ನಿಮ್ಗೆ ಏನಾದಿತ್ತು ಇದ್ರ ಮೇಲೆ, ಆಲೂಗೆಡ್ಡೆ ಯಾರಿಗ ಅಲರ್ಜಿ, ಗ್ರೀನ್ ಟೀ ಯಾರಿಗ ಅಲರ್ಜಿ ಅಂತ ನಂಗೆ ಹೇಳಿ, ಅದರದ್ದು ಆಲ್ಟರ್ನೇಟಿವ್ ಮತ್ತು ಸಬ್ಸ್ಟಿಟ್ಯೂಟ್ ಹೇಳ್ತೀನಿ. ಸೊ ಇವತ್ತಂತೂ ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ತುಂಬ ದಿನದಿಂದ ರೇಖಾ ಸಿಸ್ಟರ್ ಕೇಳ್ತಾಯಿದ್ರು, ಅವ್ರಿಗೋಸ್ಕರ ಸ್ಪೆಷಲ್ ವೀಡಿಯೋ. ಸುಮಾರು ಜನ ಆ ಥರ ಪಿಂಪಲ್ಸಿಂದ ಸಫರ್ ಆಗ್ತಿರ್ತಾರೆ, ಅವ್ರಿಗೂ ಇವತ್ತು ಸ್ಪೆಷಲ್ ವೀಡಿಯೋ ಡೆಡಿಕೇಟ್ ಮಾಡ್ತಿದ್ದೀನಿ. ವೀಡಿಯೋನ ಇಲ್ಲೇ ಎಂಡ್ ಮಾಡಿ ಹೋಗ್ಬಲ್ಲ. ನಾಳೆ ಬೆಳಿಗ್ಗೆ ಒಂದು ಅದ್ಭುತವಾದ ವೀಡಿಯೋ ಬರುತ್ತೆ, ಡೆಫಿನೆಟಾಗಿ ಮಿಸ್ ಮಾಡಬೇಡಿ. ಹೋಗಿ ಬರ್ತೀನಿ. Thank you for watching.